ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಇವತ್ತು ಹೆಣ್ಣು ಮಕ್ಕಳ ಕನಸುಗಳ ದಿನ. ಬಣ್ಣದ ರಂಗೋಲಿಯ ಹಾಗೆ ಅವಳ ಕನಸುಗಳು ಬೆಳಗಬೇಕು. ಹೆಣ್ಣು ಮಕ್ಕಳು ಕೇವಲ ಮನೆ ಅಲಂಕಾರವಲ್ಲ, ಅವಳು ಪ್ರೇರಣೆಯ ಶಕ್ತಿ. ಮಕ್ಕಳಾಗಿ ಆಟವಾಡ್ತಾಳೆ, ತಾಯಿಯಾಗಿ ಪ್ರೀತಿಸ್ತಾಳೆ, ಸ್ನೇಹಿತೆಯಾಗಿ ನಿಲ್ತಾಳೆ. ಇವತ್ತು ನಾವು ಹೆಣ್ಣಿನ ಶಕ್ತಿಯ ಹಬ್ಬವನ್ನ ಆಚರಿಸ್ತಾ ಇದ್ದೇವೆ. ಹೆಣ್ಣು ಮಗು ಮೊದಲು ಕನಸನ್ನ ಕಾಣಬೇಕು, ಆಮೇಲೆ ಗೆಲುವು ಸಾಕ್ಷಾತ್ಕಾರವಾಗುತ್ತೆ. ಪ್ರತಿ ಹೆಣ್ಣು ಮಕ್ಕಳಿಗೆ ಅವಕಾಶ ಸಿಕ್ಕರೆ ಅವಳು ನಕ್ಷತ್ರದಂತೆ ಹೊಳಿತಾಳೆ. ಹೆಣ್ಣು ಮಕ್ಕಳು ಎಷ್ಟೇ ಸಣ್ಣ ಹಾದಿಯಲ್ಲಿ ಇದ್ರೂ ಅವಳ ದೃಷ್ಟಿ ದೊಡ್ಡ ಕನಸಿನ ಮೇಲೆ ಇರುತ್ತೆ. ಹೆಣ್ಣು ಅಂದ್ರೆ ಪ್ರೀತಿ, ಸಹನೆ, ಶ್ರಮ, ಸ್ಫೂರ್ತಿ, ಆತ್ಮವಿಶ್ವಾಸ, ಕನಸು ಕಂಡು ಸಾಗುವ ಶಕ್ತಿ. ಅವಳ ನಗು ಕೆಲವರಿಗೆ ಬೆಳಕು, ಅವಳ ಪ್ರೀತಿ ಕೆಲವರಿಗೆ ಆಸರೆ, ಅವಳ ಕೈ ಹಿಡಿತ ಕೆಲವರ ಜೀವನದ ದಾರಿ. ಅವಳು ಮನೆ ನೋಡಿಕೊಳ್ತಾ ಬಿಸ್ನೆಸ್ ಮಾಡ್ತಾಳೆ. ಹೌದು, ಹೆಣ್ಮಕ್ಳು ಮಾತಿನಲ್ಲಿ ಮಾತ್ರ ಅಲ್ಲ, ಕೆಲಸದಲ್ಲಿ ಶಕ್ತಿ ತೋರಿಸ್ತಾರೆ. ಬಿಸಿನೆಸ್ ಮಾಡಿ ಸಾಧನೆ ಮಾಡಿರುವ ಮಹಿಳೆಯರಿಗೆ ಗೌರವಿಸುವ ಸಲುವಾಗಿ ಆಸರೆ ಸಂಘಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಅವರ ಕನಸಿಗೆ ಗೌರವ ಸಿಗುವ ಕ್ಷಣವಿದು. ಮನೆಯೊಳಗೆ ಪ್ರಾರಂಭಿಸಿದ ಕೆಲಸ ಇವತ್ತು ಎಷ್ಟೋ ಜನರಿಗೆ ಉದ್ಯೋಗದ ಹಾದಿ. ಪ್ರತಿ ಹೆಜ್ಜೆಯೂ ಸಾಧನೆಯ ಕತೆ. ಬಿಸ್ನೆಸ್ ಮಾಡಿದ್ದು ಮಾತ್ರವಲ್ಲ, ಮತ್ತೊಂದು ಹೆಣ್ಣಿನ ಕುಟುಂಬಕ್ಕೆ ದಾರಿ ತೋರಿಸಿದಾಳೆ. ಆಸರೆ ಅವರ ಸಾಧನೆಗೆ ಗೌರವ ಸಲ್ಲಿಸ್ತಿದೆ. ಉದ್ಯಮದಲ್ಲಿ ಹೆಣ್ಣಿನ ಹೆಜ್ಜೆ ಗಂಭೀರ, ಗತಿಶೀಲ ಮತ್ತೆ ಗರಿಮೆಯದು. ಒಂದು ಕನಸು, ಒಂದು ಆಸೆ ಜೊತೆ ಪ್ರಾರಂಭ ಸಣ್ಣದಾಗಿತ್ತು. ಸಮಯವಿಲ್ಲದ ನಡುವೆಯೂ ಸಮಯವನ್ನ ಕಂಡುಕೊಂಡ್ಳು. ಇವತ್ತು ಆಕೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ಬೆಳಕು. ಆಸರೆ ಇಂದು ಅವಳಿಗೊಂದು ನಮನ ಸಲ್ಲಿಸ್ತಿದೆ. ಅನೇಕ ಹುರಿದುಂಬಿಸುವ ಹೆಣ್ಣು ಮಕ್ಕಳು ನಮ್ಮ ಅಕ್ಕಪಕ್ಕದಲ್ಲಿಯೇ ಇರ್ತಾರೆ. ಕೆಲಸ ಮಾಡ್ತಾರೆ, ಕನಸು ಕಾಣ್ತಾರೆ, ಆಗಾಗ ಸೋಲ್ತಾರೆ, ಮತ್ತೆ ಎದ್ದು ನಿಲ್ತಾರೆ. ಇವತ್ತು ಅವರಿಗೊಂದು ನಮನ ಸಲ್ಲಿಸುವ ದಿನ. ಹೆಣ್ಣು ಹುಟ್ಟಿದಾಗಿನಿಂದಲೇ ಶಕ್ತಿಶಾಲಿ. ಇವತ್ತು ಅವಳಿಗೆ ಎಲ್ಲರಿಂದಲೂ ಸಮ್ಮಾನ. ಉದ್ಯಮ ಮಾಡ್ತೇನೆ ಅಂದಾಗ ಟೀಕೆಗಳಾಗಿತ್ತು. ಇವತ್ತು ಆಕೆಯೇ ಕೊಡುಗೆಯಾಗಿದ್ದಾಳೆ. ಕಡಿಮೆ ಮಾತು, ಹೆಚ್ಚು ಕೆಲಸ, ಇದು ನಿಜವಾದ ಮಹಿಳಾ ಉದ್ಯಮಿಯ ಗುರುತು. ಹೆಣ್ಣಿನ ಸಾಧನೆಗೆ ಮೌನವಾಗಬೇಡಿ, ಅದು ಪ್ರಪಂಚದೊಂದಿಗೆ ಹಂಚಬೇಕಾದ ಕತೆ. ಆಕೆಗೆ ಒಂದು ನಮನ, ಒಂದು ಹಾರೈಕೆ. ಆಸರೆ ನಿಮ್ಮೊಂದಿಗೂ ಇದೆ, ಜೊತೆಯಾಗಿ ಬನ್ನಿ.